ಸಮಗ್ರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಶ್ರೀ ಸುಕ್ಷೇತ್ರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಟ್ರಸ್ಟ್ ಇದರ ಸಹಯೋಗದಲ್ಲಿ ಜನಜಾಗೃತಿ ವೇದಿಕೆಯ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣದ ಕಾರ್ಯಕ್ರಮದಲ್ಲಿ ಪಾಲುದಾರರಾಗಿ ಸಾರ್ಥಕ ಸೇವೆ ಸಲ್ಲಿಸುತ್ತಿರುವ ಜನಜಾಗೃತಿ ವೇದಿಕೆಯ ಸರ್ವ ಸದಸ್ಯರ ಸಮಾವೇಶದಲ್ಲಿ ಧರ್ಮಸ್ಥಳದ ಪೂಜ್ಯರು ಹಾಕಿಕೊಂಡು ಬಂದಂಥ ಸಾವಿರಾರು ಕಾರ್ಯಕ್ರಮಗಳಲ್ಲಿ ಕಾರ್ಯಕ್ರಮಗಳ ಬಗ್ಗೆ ಸಹವಿಸ್ತಾರವಾಗಿ ಜನರಿಗೆ ಮನಮುಟ್ಟುವ ಹಾಗೆ ಸಾಧನೆ, ಗುರಿ, ಉದ್ದೇಶಗಳ ಬಗ್ಗೆ ಮಾತನಾಡಿದ್ದಾರೆ. ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಶ್ರೀ ವಿವೇಕ್ ವಿ ಪೈಸ್ ಇವರು ಸವಿಸ್ತಾರವಾಗಿ ಮಾತನಾಡಿದರು.
ಮಹೇಶ್ವರ ವಿಶ್ವಹೇತೋ ಧರ್ಮಸ್ಥಳೇಶ ಸಕಲೇಶ ದಯಾಪಯೋಧೇ ಶ್ರೀಮಂಜುನಾಥ ನಿತರಾಂ ಕುರು ಮಂಗಲಂ ಮೇ. ಧರ್ಮಸ್ಥಳೇ ಯೋಧೇ ಶ್ರೀಮಂಜುನಾಥ ನಿತರಾಂ ಕುರು ಮಂಗಲಂ ಮೇ, ಕುರು ಮಂಗಲಂ ಮೇ, ಕುರು ಮಂಗಲಂ ಮೇ.
ಮತ್ತು ಮಾತೃಶ್ರೀ ಅಮ್ಮನವರ ಆಶೀರ್ವಾದ ಮಾರ್ಗದರ್ಶನಗಳೊಂದಿಗೆ ನಡೆಸಲು ನಮಗೆಲ್ಲರಿಗೂ ಅತೀವ ಸಂತೋಷ ಆಗ್ತಾ ಇದೆ. ದುಶ್ಚಟ ಮುಕ್ತ ಸಮಾಜ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಕಳೆದ ಮೂವತ್ಮೂರು ವರ್ಷಗಳ ಹಿಂದೆ ಬೆಳ್ತಂಗಡಿ ತಾಲೂಕಿನಲ್ಲಿ ಬೆಳ್ತಂಗಡಿ ಜನಜಾಗೃತಿ ವೇದಿಕೆ ಎಂಬ ಸಂಘಟನೆಯನ್ನ ಪೂಜ್ಯರು ಹುಟ್ಟುಹಾಕಿದರು. ವ್ಯಸನ ಬಾಧಿತ ವ್ಯಕ್ತಿ ಮತ್ತು ಕುಟುಂಬದವರ ಬದುಕಿನಲ್ಲಿ ನೆಮ್ಮದಿಯ ಸಂತೃಪ್ತ ಜೀವನ ನಡೆಸಲು ಪೂರಕವಾಗುವಂತೆ ಜನರ ಸಂಘಟನೆಯ ಮೂಲಕ ಈ ವಿಶಿಷ್ಟ ಯೋಜನೆಯನ್ನು ಪೂಜ್ಯರು ಪ್ರಾರಂಭಿಸಿ ತಾಲೂಕಿನ ಪ್ರತಿಯೊಂದು ಮನೆ ಮನಗಳಲ್ಲಿ ಶಾಂತಿ ಸಾಮರಸ್ಯದ ಜೀವನ ನಡೆಸಲು ಕಾರಣೀಕರ್ತರಾದರು. ಪ್ರಮುಖವಾಗಿ ಈ ವರ್ಷದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಪಾನ ನಿಷೇಧ ಬೆಳ್ತಂಗಡಿ ತಾಲೂಕಿಗೆ ಜಾರಿಯಾಯಿತು. ಕಳ್ಳಬಟ್ಟಿ ಸಮಾಜ ಬಾಹಿರ ಚಟುವಟಿಕೆಗಳಿಗೆ ನಿಯಂತ್ರಣ ತರುವಂತೆ ಜನಜಾಗೃತಿ ವೇದಿಕೆಯ ಸ್ಥಾಪಕಾಧ್ಯಕ್ಷರಾದಂಥ ಈ ವೇದಿಕೆಯಲ್ಲಿ ಆಸೀನರಾದಂಥ ಶ್ರೀ ವಸಂತ್ ಸಾಲಿಯಾನ್ರವರ ನೇತೃತ್ವದಲ್ಲಿ ಬೃಹತ್ ಹೋರಾಟ ಮತ್ತು ಹಕ್ಕೊತ್ತಾಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನಾಂದೋಲನ ರೂಪಿಸಲಾಯಿತು. ಸಮಾಜದ ಸಮಾನ ಮಸ್ಕ- ಮನಸ್ಕ ಪ್ರತಿಯೊಬ್ಬರು ಈ ಆಂದೋಲನದಲ್ಲಿ ಕೈ ಜೋಡಿಸಿ ಸ್ವಯಂ ಸೇವಕರಂತೆ ದುಡಿದು ಜನಜಾಗೃತಿ ವೇದಿಕೆ ಎಂಬ ಈ ಜನಪರ ಸಂಘಟನೆಗೆ ಭದ್ರವಾದ ಬುನಾದಿಯನ್ನು ಬೆಳ್ತಂಗಡಿಯಲ್ಲಿ ಹಾಕಿರುತ್ತಾರೆ.
ಮದ್ಯಪಾನಾದಿ ದುಶ್ಚಟಗಳು ಸಾಮಾಜಿಕ ಸಮಸ್ಯೆಯಾಗಿದ್ದುಕೊಂಡು ಈ ಸಮಸ್ಯೆಗೆ ಸಮಾಜವೇ ಎಚ್ಚೆತ್ತು ಕಾರ್ಯಕ್ರಮ ರೂಪಿಸಿದಾಗ ಈ ಸಮಸ್ಯೆಯನ್ನು ಪರಿಹರಿಸಬೇಕೆಂಬ ಪೂಜ್ಯರು ಸಂಕಲ್ಪಿಸಿ ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ನೀಡುತ್ತಾ ಬಂದರು. ಇದರ ಪರಿಣಾಮವಾಗಿ ಬೆಳ್ತಂಗಡಿಯಲ್ಲಿ ಪ್ರಾರಂಭವಾದ ಈ ಆಂದೋಲನ ಇಂದು ಕರ್ನಾಟಕ ರಾಜ್ಯದ ಮತ್ತು ಕೇರಳ ಕಾಸರಗೋಡು ಜಿಲ್ಲೆಯಲ್ಲಿಯೂ ವಿಸ್ತರಿಸಿ ಮೂವತ್ತೇಳು ಜಿಲ್ಲಾ ವೇದಿಕೆಗಳು, ಹದಿನಾರು ತಾಲೂಕು ವೇದಿಕೆಗಳ ಮೂಲಕ ಇವತ್ತು ಅಸ್ತಿತ್ವದಲ್ಲಿದೆ. ವೇದಿಕೆಯು ಐದು ಆಯಾಮಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಇದೆ. ಮೊದಲನೆಯದಾಗಿ ಅರಿವು ಮೂಡಿಸುವಿಕೆ ಮತ್ತು ಜನಾಂದೋಲನ ಕಾರ್ಯಕ್ರಮ, ಎರಡನೇದಾಗಿ ಜನಪ್ರೀತಿಯ ಜನಾಭಿಪ್ರಾಯ ಸಂಗ್ರಹಣೆ, ಮೂರನೇದಾಗಿ ಸಾಮರ್ಥ್ಯ ವರ್ಧನೆ ಮತ್ತು ಹಕ್ಕೊತ್ತಾಯಗಳು ಮತ್ತು ಮಧ್ಯವರ್ಜನ ಶಿಬಿರಗಳು, ನಾಲ್ಕನೆಯದಾಗಿ ನವಜೀವನ ಸಮಿತಿ ಮತ್ತು ಯೋಗಕ್ಷೇಮ ಚಿಂತನೆ, ಐದನೇದಾಗಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ವ್ಯಸನ ಮುಕ್ತಿ ಮತ್ತು ಸಂಶೋಧನಾ ಕೇಂದ್ರದ ಆ ಕೆಲಸ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಇದುವರೆಗೆ ಸಾವಿರದ ಒಂಬೈನೂರ ಮೂರು ಮಧ್ಯವರ್ಜನ ಶಿಬಿರಗಳನ್ನು ನಡೆಸಿ ಒಂದು ಲಕ್ಷದ ಮೂವತ್ತು ಸಾವಿರದ ನೂರ ಹತ್ತು ಜನರಿಗೆ ವ್ಯಸನ ಮುಕ್ತರಾಗಲು ಅವಕಾಶ ಕಲ್ಪಿಸಿದೆ. ಇಂಥ ಸಾಧನೆಯನ್ನು ಮಾಡಿದ ಇನ್ನೊಂದು ಸಂಸ್ಥೆ ಜಗತ್ತಿನಲ್ಲಿಯೇ ಇಲ್ಲ ಎಂಬುದು ನಮಗೆಲ್ಲರಿಗೂ ಒಂದು ಹೆಮ್ಮೆಯ ವಿಚಾರವಾಗಿದೆ. ಯುವ ಜನತೆ ಮಾದಕ ವಸ್ತುಗಳಿಗೆ ಬಲಿಯಾಗುತ್ತಿದ್ದು, ಇದನ್ನು ತಡೆಗಟ್ಟಲು ಶಾಲಾ ಕಾಲೇಜುಗಳಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಆಯೋಜಿಸಲಾಗ್ತಾ ಇದೆ. ಇದುವರೆಗೆ ಹತ್ತೊಂಬತ್ತು ಸಾವಿರದ ಏಳುನೂರ ನಲವತ್ತೆಂಟು ಕಾರ್ಯಕ್ರಮಗಳ ಮೂಲಕ ಸುಮಾರು ಇಪ್ಪತ್ತು ಲಕ್ಷ ವಿದ್ಯಾರ್ಥಿಗಳನ್ನ ವ್ಯಸನಕ್ಕೆ ವಿಮುಖವಾಗಿ ಮುನ್ನಡೆಯಲು ಪ್ರೇರಣೆ ನೀಡಿದ್ದೇವೆ. ಸಾವಿರದ ಮುನ್ನೂರ ಮೂವತ್ತೇಳು ತರಬೇತುದಾರರನ್ನ ಈ ನಿಟ್ಟಿನಲ್ಲಿ ತರಬೇತುಗೊಳಿಸಲಾಗಿದೆ. ಗಾಂಧಿ ಜಯಂತಿ ಸಂಭ್ರಮದ ಪ್ರಯುಕ್ತ ಸಮಾವೇಶ, ಜಾಥಾ, ಕರಪತ್ರ, ಬೀದಿ ನಾಟಕ ಮೂಲಕ ವ್ಯಾಪಕ ಮಾಸಾಚರಣೆಯನ್ನು ಹಮ್ಮಿಕೊಂಡು ವ್ಯಸನ ಮುಕ್ತರಾದವರಿಗೆ ಅಭಿನಂದನೆ ಮತ್ತು ಸಮಾಜದಲ್ಲಿ ವ್ಯಾಪಕ ಜನಜಾಗೃತಿ ಮೂಡಿಸಲಾಗ್ತಾ ಇದೆ. ವಾರ್ಷಿಕವಾಗಿ ಎಂಬತ್ತಕ್ಕೂ ಮಿಕ್ಕಿದ ಕಾರ್ಯಕ್ರಮಗಳನ್ನು ಗಾಂಧಿ ಜಯಂತಿ ಪ್ರಯುಕ್ತ ಆಯೋಜಿಸಿ ಸ್ಥಳೀಯ ಸರಕಾರಿ ಅಧಿಕಾರಿಗಳು, ಮಠ ಮಂದಿರದ ಯತಿವರ್ಯಗಳು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಭಾಗವಹಿಸುವಂತೆ ಅವಕಾಶ ಮಾಡಿಕೊಡ್ತಾ ಇದ್ದೇವೆ. ಜನಜಾಗೃತಿಗಾಗಿ ನಾಲ್ಕು ಕಿರುಚಿತ್ರಗಳನ್ನು ಮಾಡಿದ್ದೇವೆ. ಧೂಮಪಾನ ಮತ್ತು ಮಾದಕ ವಸ್ತು ವಿರೋಧಿ ದಿನಾಚರಣೆಯನ್ನು ತಾಲೂಕಿಗೆ ತಲಾ ಎರಡರಂತೆ ಜಾಗೃತಿ ಕೊಟ್ಟು ಮೂಡಿಸಲಾಗಿದೆ. ವ್ಯಸನ ಮುಕ್ತರಿಗೆ ಸುಮಾರು ಮೂರು ಸಾವಿರಕ್ಕೂ ಮಿಕ್ಕಿದ ನವಜೀವನ ಸಮಿತಿಗಳನ್ನು ಇವತ್ತು ರಾಜ್ಯಾದ್ಯಂತ ರಚಿಸಿ ಅನುಭವಗಳ ವಿನಿಮಯ, ಗುಂಪು ಚಟುವಟಿಕೆ, ಭಜನೆಗಳ ಮೂಲಕ ಅವರನ್ನ ನಾವು ಫಾಲೋ ಅಪ್ ಮಾಡ್ತಾ ಇದ್ದೇವೆ. ವ್ಯಸನ ಮುಕ್ತರು ಸಾಧಕರಾಗಿ ಬದಲಾಗ್ತಿದ್ದಾರೆ. ವಿಚಿತ್ರ ಮತ್ತು ಸತ್ಯ, ಒಬ್ಬರು ತಹಸೀಲ್ದಾರು ಆಗಿದ್ದಾರೆ, ಒಬ್ಬರು ಆರ್ ಟಿ ಒ ಆಗಿದ್ದಾರೆ, ಪೊಲೀಸ್ ಸಿಬ್ಬಂದಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಒಬ್ಬ ಸಿನಿಮಾ ನಿರ್ದೇಶಕ ಇದ್ದಾರೆ, ಜಿಲ್ಲಾ, ತಾಲೂಕು, ಗ್ರಾಮ ಪಂಚಾಯತ್ ಸದಸ್ಯತ್ವ ಮತ್ತು ಎಂ ಎಲ್ ಎ ಕಂಟೆಸ್ಟ್ ಮಾಡಿದವರು ಇದ್ದಾರೆ ಮತ್ತು ಒಕ್ಕೂಟದ ಸಹಕಾರಿ ಸಂಘದ ಶಾಲಾಭಿವೃದ್ಧಿಯ ಅಧ್ಯಕ್ಷರಾದವರು ಇದ್ದಾರೆ. ನಿರ್ದೇಶಕ, ಉದ್ಯಮಿಗಳು, ಪ್ರಗತಿಪರ ಕೃಷಿಗಳು ಮತ್ತು ಐದು ಜನರಿಗೆ ಡಾಕ್ಟರೇಟ್ ಪದವಿಯೂ ಸಿಕ್ಕಿದೆ ಎಂಬುದು ಒಂದು ವಿಶೇಷವಾದಂತಹ ಒಂದು ಸಂಗತಿಯಾಗಿದೆ.
ಕಾನ್ಫರೆನ್ಸ್ ಕಾಲ್ ಸಭೆಗಳ ಮೂಲಕ ವಾರದ ಏಳು ದಿನಗಳಲ್ಲೂ ನಾವು ಸಭೆ ನಡೆಸ್ತಾ ಇದ್ದೇವೆ. ನವಜೀವನ ಸಮಿತಿಗಳನ್ನು ನೋಡಿಕೊಳ್ಳಲು ಸಾವಿರದ ಏಳುನೂರ ಐವತ್ಮೂರು ಪೋಷಕರನ್ನು ತರಬೇತುಗೊಳಿಸಲಾಗಿದೆ. ರುಡ್ಸೆಟ್ ಸಂಸ್ಥೆಯ ಮೂಲಕ ಮೂವತ್ತೊಂದು ಸ್ವಉದ್ಯೋಗಗಳನ್ನು ಹಮ್ಮಿಕೊಂಡು ಎಂಟುನೂರ ತೊಂಬತ್ತು ನವಜೀವನ ಸದಸ್ಯರಿಗೆ ಸ್ವಾವಲಂಬನೆಯ ಪಾಠವನ್ನು ಬೋಧಿಸಿ ಬದುಕಲು ಅವಕಾಶ ಮಾಡಿಕೊಟ್ಟಿದ್ದೇವೆ. ಶಿಬಿರಗಳಲ್ಲಿ ಪಾನಮುಕ್ತರಾದವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಪೂಜ್ಯರ ಅಮ್ಮನವರ ಉಪಸ್ಥಿತಿಯಲ್ಲಿ ಶತದಿನೋತ್ಸವ ಕಾರ್ಯಕ್ರಮವನ್ನು ಮಾಡಿ ಶ್ರೀ ಸ್ವಾಮಿಯ ಆಶೀರ್ವಾದ ಮತ್ತು ಪೂಜ್ಯ ದಂಪತಿಗಳ ಮಾರ್ಗದರ್ಶನ ಸಿಗುವ ಹಾಗೆ ನಾವು ಮಾಡ್ತಾ ಇದ್ದೇವೆ. ಇನ್ನೂರ ಒಂದು ಸದಸ್ಯರಿಗೆ ಜಾಗೃತಿ ಅಣ್ಣ ಮತ್ತು ಜಾಗೃತಿ ಮಿತ್ರ ಪ್ರಶಸ್ತಿ ಇದು ಪೂಜ್ಯರು ಕೊಟ್ಟು ಗೌರವಿಸುತ್ತಾರೆ. ತಾಲೂಕಿನಾದ್ಯಂತ ನವಜೀವನೋತ್ಸವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವ್ಯಸನ ಮುಕ್ತರು ಸಮಾಜದ ಕೊಡುಗೆಯಾಗಬಲ್ಲರು ಎಂಬ ಸಂದೇಶವನ್ನ ಸಾರಿ ಸಾರಿ ಹೇಳುವ ಕೆಲಸಗಳು ನಡೀತಾ ಇದೆ. ಶ್ರೀ ಧರ್ಮಸ್ಥಳ ವ್ಯಸನ ಮುಕ್ತಿ ಮತ್ತು ಸಂಶೋಧನಾ ಕೇಂದ್ರಗಳಲ್ಲಿ ತಿಂಗಳಿಗೆ ಎರಡರಂತೆ ವಿಶೇಷ ಶಿಬಿರ ನಡೀತಾ ಇದೆ. ಎಲ್ಲ ಶಿಬಿರಗಳಿಗೆ ಪೂಜ್ಯರು ಬಿಡುವು ಮಾಡಿಕೊಂಡು ಬಂದು ಆಶೀರ್ವದಿಸುತ್ತಿರುವುದು ಆ ವಿಶೇಷ ಶಿಬಿರದ ವಿಶೇಷ ಆಕರ್ಷಣೆಯಾಗಿದೆ. ವ್ಯಸನಿಗಳ ಅಂಕಿಅಂಶಗಳ ಆಧಾರದಲ್ಲಿ ಮೂರು ಡಾಕ್ಟರೇಟ್, ಹದಿನೈದು ಸಂಶೋಧನಾ ಪ್ರಬಂಧಗಳನ್ನು ಈವರೆಗೆ ಮಂಡಿಸಲಾಗಿದೆ. ಮದ್ಯವರ್ಜನ ಶಿಬಿರಗಳಲ್ಲಿ ಜನಜಾಗೃತಿ ಕಾರ್ಯಕ್ರಮವನ್ನು ಅನುಷ್ಠಾನಿಸಲು ಜನಜಾಗೃತಿ ಪ್ರಾದೇಶಿಕ ವಿಭಾಗವನ್ನ ಮಾನ್ಯ ಕಾರ್ಯನಿರ್ವಾಹಕ ನಿರ್ದೇಶಕರು ಪ್ರಾರಂಭಿಸಿ ಸುಮಾರು ನಲವತ್ತೆರಡು ಸಿಬ್ಬಂದಿಗಳು, ಶಿಬಿರಾಧಿಕಾರಿಗಳು ಮತ್ತು ಆರೋಗ್ಯ ಸಹಾಯಕರು ಸಮುದಾಯದಲ್ಲಿ ಬಿದ್ದುಕೊಂಡು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಗ್ರಾಮಾಭಿವೃದ್ಧಿ ಯೋಜನೆಯಿಂದ ವೇದಿಕೆಯ ಚಟುವಟಿಕೆಗಳಿಗೆ ವಾರ್ಷಿಕವಾಗಿ ತಾಲೂಕಿಗೆ ಒಂದು ಕಾಲು ಲಕ್ಷ, ಅಂದರೆ ರಾಜ್ಯದಲ್ಲಿ ಸುಮಾರು ಮೂರು ಕೋಟಿ ಮೊತ್ತದ ಅನುದಾನವನ್ನ ಪೂಜ್ಯರು ಮತ್ತು ಅಮ್ಮನವರು ಮೀಸಲಿಟ್ಟಿದ್ದಾರೆ ಮತ್ತು ಅವರ ಕಾಳಜಿಗೆ ಇದು ಸಾಕ್ಷಿಯಾಗಿದೆ. ಜನಜಾಗೃತಿ ವೇದಿಕೆಯ ಎಲ್ಲ ಸದಸ್ಯರಿಗೆ ಎಪ್ಪತ್ತೈದು ಸಾವಿರ ತಲಾ ಮೊತ್ತದ ಕ್ರಿಟಿಕಲ್ ಇಲ್ನೆಸ್ ಆರೋಗ್ಯ ವಿಮೆಯನ್ನ ಸೌಲಭ್ಯವನ್ನ ಪೂಜ್ಯರು ಈ ಬಾರಿ ವಿಶೇಷವಾಗಿ ನೀಡಿದ್ದು, ಇದರಲ್ಲಿ ಇಪ್ಪತ್ತೊಂದು ಸದಸ್ಯರು ಹತ್ತು ಲಕ್ಷದ ಆರ್ಥಿಕ ನೆರವು ಪಡೆದಿರುತ್ತಾರೆ ಎಂಬುದು ವಿಶೇಷವಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ನಾಲ್ಕನೇ ಅವಧಿಯಲ್ಲಿ ರಾಜ್ಯ ಸಂಘಟನಾ ಅಧ್ಯಕ್ಷರಾಗಿ ಶ್ರೀ ರಾಜಣ್ಣ ಮು ಕೊರವಿಯವರು ಅವರ ಸಾರಥ್ಯವನ್ನು ವಹಿಸಿ ರಾಜ್ಯಾದ್ಯಂತ ಸಂಚರಿಸಿ ವೇದಿಕೆಯ ಚಟುವಟಿಕೆಗಳಿಗೆ ಉತ್ತಮವಾದಂತಹ ಅವರ ಸಹಕಾರ ಮತ್ತು ಸಕ್ರಿಯವಾಗಿ ಪಾಲ್ಗೊಂಡು ಮಾರ್ಗದರ್ಶನ ನೀಡಿರುವುದು ಇವತ್ತು ಉಲ್ಲೇಖನೀಯವಾಗಿದೆ. ಜನಜಾಗೃತಿ ವೇದಿಕೆಯ ಒಂದು ಸಾವಿರದ ನಾನ್ನೂರ ಮೂವತ್ತು ಸದಸ್ಯರು ಇವತ್ತು ಸೇರಿದ್ದಾರೆ. ನಾವು ಯೋಚಿಸಿದ್ದೆವು, ಎಲ್ಲರಿಗೂ ಆಸನ ವ್ಯವಸ್ಥೆ ಮಾಡಿದರೆ ಈ ಹಾಲಲ್ಲಿ ಎಲ್ಲರೂ ಬರಬಹುದಾ, ಎಲ್ಲರೂ ಪ್ರತಿಷ್ಠಿತರೇ, ಒಂದಲ್ಲ ಒಂದು ಕೆಲಸಕ್ಕೆ ಅವರು ತೊಡಗಿಸಿಕೊಂಡಿರ್ತಾರೆ, ಬರಬಹುದಾ ಇಲ್ವಾ ಎನ್ನುವಂತ ಯೋಚನೆಯಲ್ಲಿದ್ದೆವು. ಆದರೆ ಇವತ್ತು ಶೇಕಡ ತೊಂಬತ್ತ ಏಳು ಪರ್ಸೆಂಟ್ ಬಂದಿರುವುದು ಇದು ಸಾಧನೆ ಮತ್ತು ದಾಖಲೆಯಾಗಿದೆ. ಇದು ಪೂಜ್ಯರ ಮತ್ತು ಕ್ಷೇತ್ರದ ಮೇಲಿರುವ ಭಕ್ತಿ, ಜನಜಾಗೃತಿ ವೇದಿಕೆಯ ಅವರು ತೊಡಗಿಸಿಕೊಂಡ ರೀತಿಯನ್ನ ಎತ್ತಿ ತೋರಿಸುತ್ತದೆ ಎಂಬ ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಕ್ರಿಯಾ ಯೋಜನೆಯ ಪ್ರಕಾರ ಎಲ್ಲ ಕಾರ್ಯಕ್ರಮ ಅನುಷ್ಠಾನ ಮಾಡುವಲ್ಲಿ ನಿಮ್ಮ ಪಾತ್ರ ಅದು ಬಹಳ ದೊಡ್ಡದು. ನೀವೆಲ್ಲರೂ ಯೋಜನೆಯೊಂದಿಗೆ ಆತ್ಮೀಯ ಸಂಬಂಧವನ್ನು ಇಟ್ಟುಕೊಂಡವರು. ಸ್ಥಳೀಯವಾಗಿ ಯೋಜನೆಯ ಕಾರ್ಯಕ್ರಮಗಳಿಗೆ ಕಾರ್ಯಕರ್ತರಿಗೆ ಬೆಂಬಲವನ್ನು ನೀಡುತ್ತಿರುವವರು. ಸ್ಥಳೀಯವಾಗಿ ಜಿಲ್ಲಾ, ತಾಲೂಕು ಮಟ್ಟದ ಜನಜಾಗೃತಿ ಸಭೆಗಳನ್ನು ನಡೆಸಿ.